ಸರ್ವರಿಗೂ ನಮಸ್ಕಾರ. ಈ ದಿನ ಅಂದರೆ 21 ಮೇ 2021ರಂದು ಏನು ವಿಶೇಷ ಎಂಬುದು ನಿಮಗೆ ಗೊತ್ತೇ ಇದೆ. ಅದುವೇ ನಮ್ಮ ನಿಮ್ಮ ಪ್ರೀತಿಯ ಮತ್ತು ಭರವಸೆಯ ಗುರುಗಳಾದ ಡಾಕ್ಟರ್ ಬೇಲೂರು ರಘುನಂದನ್ ರವರ ಹುಟ್ಟುಹಬ್ಬ. ಅಬ್ಬಬ್ಬಾ, ನಮ್ಮ ರಂಗಚಿರಂತನದ ಸ್ನೇಹಿತರಿಗೆ ಈ ದಿನ ಅದೆಷ್ಟು ವಿಶೇಷವೆಂದರೆ ವರ್ಣಿಸಲು ಪದಗಳಿಲ್ಲದಷ್ಟು. ಮೇ 20ರ ರಾತ್ರಿ 12 ಆಗುವುದಕ್ಕೆ ಕಾತುರತೆಯಿಂದ ಕಾಯುತ್ತಾ ಗುರುಗಳಿಗೆ ಹೃದಯ ತುಂಬಿ ಶುಭಾಶಯ ಕೋರಿದರು. ನೋಡುಗರಿಗೆ ಇದು ಹುಟ್ಟುಹಬ್ಬವಷ್ಟೇ, ಆದರೆ ರಂಗಚಿರಂತನದ ಮುದ್ದು ಮನಸ್ಸುಗಳಿಗೆ ಇದೊಂದು ಹಬ್ಬವೇ ಸರಿ. ಗುರುಗಳ ಹುಟ್ಟುಹಬ್ಬವನ್ನು ಉತ್ಸವದಂತೆ ಆಚರಿಸಲು ಹಲವಾರು ದಿನಗಳಿಂದ ಸಿದ್ಧತೆ ನಡೆಸುತ್ತಿದ್ದರು. ತಮ್ಮ ಪ್ರೀತಿಯ ಗುರುಗಳಿಗೆ ಕವಿತೆಯನ್ನು ಬರೆಯುವ ಮೂಲಕ, ಹಳೆಯ ನೆನಪುಗಳು ಮರುಕಳಿಸುವ ಛಾಯಾಚಿತ್ರಗಳನ್ನು ಹಾಕುವ ಮೂಲಕ ಹಾಗೂ ತಂಡದ ಎಲ್ಲ ಸದಸ್ಯರನ್ನು ಒಂದು ದೃಶ್ಯದಲ್ಲಿ ಕಟ್ಟಿಕೊಡುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಾ, ಹೀಗೆ ಹೇಳುತ್ತಾ ಹೋದರೆ ಇನ್ನು ಅನೇಕ ಸಿದ್ಧತೆಗಳನ್ನು ಮಾಡಿದ್ದಾರೆ. ಒಟ್ಟಿನಲ್ಲಿ ಈ ದಿನ ನಮ್ಮೆಲ್ಲರ ಜೀವನದಲ್ಲಿ ರಂಗು ಕಟ್ಟುವಂತೆ ಮಾಡಿದ್ದಾರೆ. ಇನ್ನೊಂದು ಕಡೆ ಕೆಲವು ಸೂಕ್ಷ್ಮ ಮನಸ್ಸುಗಳು ಗುರುಗಳಿಗೆ ತಮ್ಮ ಪ್ರೀತಿಯನ್ನು ತಾವೇ ರಚಿಸಿ ಸಂಗೀತ ಸಂಯೋಜಿಸಿದ ಹಾಡಿನ ಮೂಲಕ ವ್ಯಕ್ತಪಡಿಸಿದ್ದಾರೆ. ಹಾಗೆಯೇ ರಘುನಂದನ್ ಸರ್ ಅವರ ಮನೆಗೆ ಹೋಗಿ ಅವರ ಕೈಯಿಂದಲೇ ಆ ಹಾಡನ್ನು ಬಿಡುಗಡೆ ಮಾಡಿಸುವ ಮೂಲಕ ಜನ್ಮದಿನದ ಶುಭಾಶಯ ಕೋರಿದರು. ಈ ಮೂಲಕ ರಂಗಚಿರಂತನ ತಂಡದ ಎಲ್ಲಾ ಸದಸ್ಯರನ್ನು ಪ್ರತಿನಿಧಿಸಿದ್ದಾರೆ. ಆ ಸಂದರ್ಭ ಹೇಗಿತ್ತೆಂಬುದನ್ನು ನೀವೇ ನೋಡಿ.
ಎಂದು ಬೇಡದ ವರವು ನೀ ನನಗೆ, ಸೂರ್ಯ ಚಂದ್ರರೆ ನಾಚುವ ಹೊಳಪು ನಿನಗೆ, ಎಂದು ಬಯಸದೆ ಇದ್ದ ಹಾಗೆ ಎಮ್ಮರವಾಗಿ ನಿಂತಿರುವೆ. ಮಮತೆಯ ಮಡಿಲು ನಿನ್ನಯ ಮಾತಿನ ಸಾಲು, ಎಷ್ಟೋ ಚಂದವೋ ನೀನಿರುವ ರೀತಿ, ಇದು ಯಾರಿಗೂ ಎಂದು ಬಾರದ ನೀತಿ. ಯುವ ಜನತೆಗೆ ಅದುವೇ ದಾರಿ ತೋರುವ ಶಕ್ತಿ.
Happy birthday, sir.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
Happy birthday, sir.
ಹುಟ್ಟುಹಬ್ಬದ
ಆರ್ಥಿಕ ಶುಭಾಶಯಗಳು ಸರ್.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು sir.
Thank you.
Happy birthday, sir.
Birthday, sir.
Thank you, my dears.